HOSADURGA ತಾಲೂಕಿನ ವ್ಯಾಪ್ತಿಯ ವಾಣಿ ವಿಲಾಸ ಸಾಗರದ ಹಿನ್ನೀರಿನ ಹಲವಾರು ಜಮೀನು, ರಸ್ತೆ ಸಂಪರ್ಕ ಸೇತುವೆ ಮುಳುಗಡೆಯಾಗಿರುವ ಗ್ರಾಮಗಳಿಗೆ ಉಪಮುಖ್ಯಮಂತ್ರಿಗಳ ಆದೇಶದಂತೆ ರಾಜ್ಯ ಸರ್ಕಾರ ರಚಿಸಿರುವ ಮೂವರು ತಜ್ಞರ ತಂಡ ಇಂದು ಶಾಸಕ ಬಿಜಿ ಗೋವಿಂದಪ್ಪನವರ ನೇತೃತ್ವದಲ್ಲಿ ಭೇಟಿ ನೀಡಿ ಪರಿವೀಕ್ಷಣೆ ನಡೆಸಿ ರೈತರ ಸಮಸ್ಯೆಗಳನ್ನು ಆಲಿಸಿದರು.
ಇಲ್ಲಿ ರೋಡ್ ಮಾಡ್ತಿದಾರಲ್ಲ,
ಇದೆ.
ಆ ಕಡೆಯಿಂದ ರೋಡ್ ಐತಲ್ಲ, ಇಲ್ಲ ಸರ್, ಬಸ್ ಅದು ಇರ್ತೈತೆ ಅಂತ ಹೇಳ್ತಾರೆ ಸರ್.
ಹೌದು.
ಈಗ ನೀರೆಲ್ಲ
ಇಲ್ಲಿ
ನಿಮಗೆ ಕೊಡಲ್ಲ ಅಂತ. ಒಂದು ಹೋಗಿ ಒಂದು ವಾಪಸ್ ಬರ್ಬೇಕು. ಮತ್ತೆ ನೀವೇ ನೋಡ್ಕೊಂಡ್ರೆ ತಿಳಿಸ್ತಾ ಅವ್ರಿಗೆ.
ಮಲ್ಲಾಪುರ ಮಲ್ಲಾಪುರ. ಸೊ ಈ ಕಡೆ ತೆಂಗು ಕಾಣ್ತಾ ಇದೆ ಈ ಭಾಗದಲ್ಲಿ.
ಅಲ್ಲಿ ಒಳಗಡೆ ಆಯ್ತು ಸರ್.
ಇನ್ನು ಈ ಸೈಡ್ ಅಷ್ಟು ಪ್ರಾಬ್ಲಮ್ ಕಾಣ್ತಾ ಇಲ್ಲ.
ಇಲ್ಲ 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 ಇಲ್ಲ, ಅಲ್ಲಿಗೆ ಹೋಗ್ಬೇಕು.
ಆ ಕಡೆ ಹೋಗ್ಬೇಕು.
ಇದು ಗುಡ್ಡ, ಇದು ಇಲ್ಲೇ ನಮಗೆ ಸಮಸ್ಯೆ ಇಲ್ಲ. ಎದುರು ಕಾಲ ಪೂರ್ವ ದಿಕ್ಕಿಂದ ಸಮಸ್ಯೆ ಇಲ್ಲ, ದಕ್ಷಿಣ ದಿಕ್ಕೇ ಪೂರ್ವ ಸಮಸ್ಯೆ ಆಗಿದೆ.
ಈ ವೇಳೆ ವಾಣಿ ವಿಲಾಸ ಸಾಗರದ ಹಿನ್ನೀರಿನ ವ್ಯಾಪ್ತಿಯ ಪೂಜಾರಹಟ್ಟಿ, ಲಕ್ಕಿಹಳ್ಳಿ, ಮಾದಿಹಳ್ಳಿ, ಶಿರನಕಟ್ಟೆ, ಅಯ್ಯನಹಳ್ಳಿ, ಬೇವಿನಹಳ್ಳಿ, ಅತ್ತಿಮಗ್ಗೆ ಪಂಚಾಯಿತಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ ತಜ್ಞರು ಮಾತನಾಡಿ, ಡ್ಯಾಂ ನಿರ್ಮಾಣ ಆದಾಗಿನಿಂದ ಇಲ್ಲಿಯವರೆಗೂ 3 ಬಾರಿ ಕೋಡಿ ಬಿದ್ದಿದೆ. ಸರ್ಕಾರಿ ಜಮೀನುಗಳಲ್ಲಿ ಉಳುಮೆ ಮಾಡಿರುವ ರೈತರಿಗೆ ಯಾವುದೇ ಪರಿಹಾರ ನೀಡಲು ಅವಕಾಶವಿಲ್ಲ. ಆದರೆ ಸೂಕ್ತ ದಾಖಲೆ ಹೊಂದಿರುವವರ ಜಮೀನುಗಳು ಮುಳುಗಡೆ ಆಗಿದ್ದರೆ ಸೂಕ್ತ ದಾಖಲೆಗಳನ್ನು ವೀಕ್ಷಿಸಿ ಪರಿಹಾರ ನೀಡಲಾಗುವುದು. ನೀರಿನ ಹಂಚಿಕೆ ಬಗ್ಗೆ ಕಾನೂನು ರೀತಿಯಲ್ಲಿ ಶಾಸಕರು ಹಾಗೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಆದೇಶದಂತೆ ಯೋಜನೆ ತಯಾರಿಸಲಾಗುವುದು. ಹಿನ್ನೀರಿನ ರೈತರ ಸಂಕಷ್ಟದ ಬಗ್ಗೆ ಸಮಗ್ರ ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿ ಶಾಶ್ವತ ಪರಿಹಾರ ರೂಪಿಸಲಾಗುವುದು ಎಂದು ತಿಳಿಸಿದರು.
ಈಗ ಈ ಡ್ಯಾಮ್ ಯಾವಾಗ ಇದು ಮೊನ್ನೆ ಅಪ್ಪರ್ ಭದ್ರಾ ವಾಟರ್ ರಿಲೀಸಸ್ ಇಂದ ಪ್ಲಸ್ ಸಪ್ಲಿಮೆಂಟೆಡ್ ವಿತ್ ರೈನ್ಸ್, ಆ ಎರಡು ಮರ್ಜ್ ಆದಾಗ ಏನಾಗಿದೆ, ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ರೀಚ್ ಆಗಿ ಸರ್ಪ್ಲಸ್ ಆಗ್ತಕ್ಕಂಥ ಒಂದು ಸ್ಟೇಜ್ ಬಂದಾಗ ಇಲ್ಲಿ ಅಪ್ಪರ್ ರೀಚ್ ಅಲ್ಲಿ ಏನಿದೆ, ನಮ್ಮ ಬ್ಯಾಕ್ ವಾಟರ್ಸ್ ಅಲ್ಲಿ ನಾವು ಏನ್ ಮಾತಾಡ್ತೇವೆ, ಸೊ ಅಲ್ಲಿ ಈ ತರ ರೋಡ್ ಅಫೆಕ್ಟ್ ಆಗೋದು, ಸಿಡಿ ಸಬ್ಮರ್ಜ್ ಆಗೋದು, ಲ್ಯಾಂಡ್ಸು, ಗಾರ್ಡನ್ಸು, ಪ್ಲಾಂಟೇಶನ್ಸು, ಹ್ಯಾಬಿಟೇಷನ್ ಸಬ್ಮರ್ಜ್ ಆಗ್ತಕ್ಕಂಥ ಸನ್ನಿವೇಶಗಳು ಉಂಟಾಗಿದ್ದಾಗ ಈಗ ಇಲ್ಲಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ಸ್ ಅವರೆಲ್ಲ ಇದನ್ನ ಎಕ್ಸಾಮಿನ್ ಮಾಡಿ FRL ಗೆ ಮೇಂಟೈನ್ ಮಾಡಬೇಕಾದ್ರೆ it doesn't have waste weir, surplus weir ಇಲ್ಲ ಅದಕ್ಕೆ. ಅಂದ್ರೆ ನಮ್ದೇನು ಫ್ಲಡ್ ಎಕ್ಸೆಸ್ ಆಗಿ ಬರುತ್ತೆ, ಅದನ್ನ ಸೇಫ್ ಆಗಿ ಹೈ ಫ್ಲಡ್ ಲೆವೆಲ್ ಅನ್ನ ಡಿಸ್ಪೋಸ್ ಮಾಡೋದಕ್ಕೆ we need a disposing arrangement. ಆ ಡಿಸ್ಪೋಸಿಂಗ್ ಅರೇಂಜ್ಮೆಂಟ್ ಬೇಕಲ್ಲ. ಸೊ ಅದಕ್ಕೆ ಈಗ ನಮ್ಮ Government of India World Bank funded DRIP ಅಂತ ಒಂದು ಪ್ರೋಗ್ರಾಮ್ ಇದೆ, ಡ್ಯಾಮ್ ರಿಹ್ಯಾಬಿಲಿಟೇಷನ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಮ್ ಅಂತ. ಸೊ ಅದರಲ್ಲಿ ಅಥಾರಿಟೀಸ್, ಗೌರ್ಮೆಂಟ್ ಆಫ್ ಇಂಡಿಯಾ ಅವರೆಲ್ಲ ಸಮಾಲೋಚನೆ ಮಾಡಿ ಇಲ್ಲಿ ಒಂದು ನಮ್ಗೆ ಒಂದು ವರ್ಟಿಕಲ್ ಗೇಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಈ ತರ ಫ್ಲಾಶ್ ಫ್ಲಡ್ಸ್ ಬಂದಾಗ FRL ಗೆ ವಾಟರ್ ಲೆವೆಲ್ ಅನ್ನ ಮೇಂಟೈನ್ ಮಾಡ್ಬಿಟ್ಟು ನಿರ್ವಹಣೆ ಮಾಡಿ ಇನ್ನು ಉಳಿದಿದ್ದನ್ನ ಸೇಫ್ ಆಗಿ ಡೌನ್ ಸ್ಟ್ರೀಮ್ಗೆ ಡಿಸ್ಚಾರ್ಜ್ ಮಾಡ್ತಕ್ಕಂಥ ಒಂದು ಮೆಕ್ಯಾನಿಸಮ್ ನ ಫಾರ್ಮುಲೇಟ್ ಮಾಡ್ತಾ ಇದ್ದಾರೆ. ಮಾಡಿ ಅದು shortly it's going to materialise. So ಅದಾದ್ರೆ ನಿಮ್ಗೆ ಏನಾಗ್ತದೆ, FRL MWL ವರ್ಗೂ ಬಂದು ಇತ್ತೀಚೆಗೆಲ್ಲ ರೋಡ್ ಎಲ್ಲ ಮೊನ್ನೆ ಆಲ್ ಆಫ್ ಸಡನ್ ಆಯ್ತಲ್ಲ, ಆ ಇಶ್ಯೂಸ್ ಎಲ್ಲ ಮಿಟಿಗೇಟ್ ಆಗಿ ಹೋಗ್ತದೆ, ಅದಕ್ಕೆಲ್ಲ ಉತ್ತರ ಸಿಕ್ಕೋಗುತ್ತೆ. ಇನ್ನೆಂದೂ ಆ ತರ ಸ್ಥಿತಿಗತಿಗಳು ಬರೋದಿಲ್ಲ. ಅದ್ರ ಸ್ಥಿತಿ ಏನಿದೆ ಅಂದ್ರೆ ನಮ್ದು 130, 135 meter, 135 feet ಈ ಗ್ಯಾಪ್ ಅಲ್ಲಿ ಆಗಿದ್ದು. 130 is FRL, 135 is maximum water level, ಗರಿಷ್ಠ ನೀರಿನ ಮಟ್ಟ. ಇದು ಪೂರ್ಣ ಜಲಾಶಯದ ಮಟ್ಟ ಅಂತ ಕನ್ನಡದಲ್ಲಿ ಕರಿತೀವಿ FRL. So ಈ 130, 135 ಫೀಟ್ ನ ಅಬ್ಸರ್ವ್ ಮಾಡೋದಕ್ಕೆ we are building a mechanism. ಅದನ್ನ ನಾವು ಡ್ರಿಪ್ ಅಲ್ಲಿ ತಗೊಂತಾ ಇದೀವಿ. Dam rehabilitation improvement project, Government of India, World Bank funded project ಅದು. ಈಗ ನಾನು ಕಾರಲ್ಲಿ ಬರ್ತಾ ನಾವು ಶಾಸಕರು, ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಚಲುವರಾಜ್ ಸರ್ ಎಲ್ಲ, I spoke to DRIP authorities, ಏನಪ್ಪ ಸ್ಟೇಟಸ್ ಏನಿದೆ ಅಂತ. ಸರ್, ಡ್ರಿಪ್ 3 ನಲ್ಲಿ ಇದು ಪ್ರಪೋಸ್ ಆಗಿದೆ. Hopefully by end of April everything is going to materialise. ಇದು ನಮ್ಮ ಪ್ರಪೋಸಲ್ಗೆ ಒಂದು ಕ್ಲಿಯರೆನ್ಸ್ ಸಿಗುತ್ತೆ, ವರ್ಕು ಟೇಕ್ ಆಫ್ ಆಗುತ್ತೆ, ಟೆಂಡರ್ ಕರಿತೇವೆ.
ಏಪ್ರಿಲ್ ಟೆಂಡರ್ ಕರಿಬೋದು.
ಆಮೇಲೆ ಗ್ರೌಂಡಿಂಗ್ ಆಗಿ ಅಲ್ಲಿಂದ ನಮಗೆ 1 year, 1.5 year ಒಂದು ಟೈಮ್ ಅನ್ನ ಕೊಟ್ಟು ಅದನ್ನ ಮುಗಿಸ್ತೇವೆ. So that issue one we are going to address it from the government side without any issue. ಇದು ಒಂದು ಪಾರ್ಟ್, ಅದು duly funded by Government of India. Second issue ಇಲ್ಲೇನು ರೈಸ್ ಆಗ್ತಾ ಇದೆ ಅಂದ್ರೆ, ಕೆಲವು ಈ ನಮ್ಮ FRL ಬಂದರೂ ಸಹ ಈ ಕೆಲವು ಪಾಕೆಟ್ಸ್ ಗಳಲ್ಲಿ ಬ್ರಿಡ್ಜಸ್ಗಳು ಸಬ್ಮರ್ಜ್ ಆಗಿರ್ಬೋದು. ಹ್ಯಾಬಿಟೇಷನ್ ಟು ಹ್ಯಾಬಿಟೇಷನ್, ಜನವಸತಿ ಟು ಜನವಸತಿ ಕನೆಕ್ಟಿವಿಟಿ ಮೈಟ್ ಬಿ ಲಾಸ್ಟ್. ಅದನ್ನ ರೆಸ್ಟೋರ್ ಮಾಡ್ತಕ್ಕಂಥದ್ದು ನಮ್ಮ ಫೆರಿಫೆರಿನಲ್ಲಿ ಏನ್ ಬರುತ್ತೆ, FRL ಫೆರಿಫೆರಿನಲ್ಲಿ ಎಲ್ಲೆಲ್ಲಿ ಕನೆಕ್ಟಿವಿಟಿ ಹೋಗುತ್ತೆ, ಆಮೇಲೆ ಎಲ್ಲೆಲ್ಲಿ ರೋಡ್ಸ್ ಹಾಳಾಗಿದಾವೆ, ಇವನ್ನೆಲ್ಲ ಒಂದ್ ಕಡೆ ಪೂಲ್ ಮಾಡಿ ಇದಕ್ಕೆ ನಾವು MD ಅವರೆಲ್ಲ ಒಂದು ಸಮಾಲೋಚನೆ ಏನ್ ಮಾಡಿದ್ವಿ ಅಂದ್ರೆ, ಇಲಾಖೆಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ಒಂದು ಕಾಂಪ್ರಹೆನ್ಸಿವ್ ಸಮಗ್ರವಾದ ಸರ್ವೆ ಸಮೀಕ್ಷೆ ಮಾಡ್ಬಿಟ್ಟು ಪ್ಲಾನಿಂಗ್, ಡಿಸೈನಿಂಗ್ ಅಂಡ್ ಎಸ್ಟಿಮೇಷನ್ ಮಾಡ್ಬಿಟ್ರೆ ಈ ಕುಂದು ಕೊರತೆ, ಎಲ್ಲೆಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ, ಎಲ್ಲೆಲ್ಲಿ ಮೂಲ ಸೌಕರ್ಯಗಳು ಅಪ್ಗ್ರೇಡೇಷನ್ ಆಗ್ಬೇಕು, ಉನ್ನತೀಕರಣ ಆಗ್ಬೇಕು, ಅವನ್ನೆಲ್ಲ ಐಡೆಂಟಿಫೈ ಮಾಡಿ. So it is a part and parcel of our government. ಅದನ್ನ ನೋಡಿಕೊಂಡು ನಾವು ನಮ್ಮ Deputy Chief Minister and Chief Minister ಏನ್ ನಮ್ಮ ಬೋರ್ಡ್ ಅಲ್ಲಿ ಇರ್ತಾರೆ, ವಿಜಯನಲ್ ಬೋರ್ಡ್ ಅಲ್ಲಿ, ಅವರ ಗಮನಕ್ಕೆ ತಂದು ಅವರಿಗೆ ಅಪ್ರೈಸಲ್ ಮಾಡಿ ಅವರ ಸಹಮತ ಪಡೆದು ಅವರ ಅನುಮೋದನೆ ಪಡ್ಕೊಂಡು ಅಲ್ಲಿ ಪ್ರೆಸೆಂಟೇಷನ್ ಮಾಡಿ ನಾವು ಈ ಕೇಸನ್ನ ಕೇಸ್ ಟು ಕೇಸ್ ಪ್ರೆಸೆಂಟೇಷನ್ ಮಾಡ್ತೇವೆ. ಅದನ್ನ ಹಂತ ಹಂತವಾಗಿ ಅದನ್ನು ತಗೊಳೋದಕ್ಕೇನು ತೊಂದರೆ ಇಲ್ಲ. ಥರ್ಡ್ ಇಶ್ಯೂ is ಈ FRL ಇದೇನಾಗಿದೆ, over a period of time dam ತುಂಬೇ ಇಲ್ಲ ಇದು. Since construction 2-3 times spillage ಆಗಿದೆ.
88 years,
so ಇಲ್ಲೇನಾಗಿದೆ ನಿಮ್ಗೆ, FRL ಒಳಗೆ ಕೆಲವು ಪಟ್ಟಾ ಲ್ಯಾಂಡ್ ಇರಬಹುದು. They might be having some revenue document to prove that it's my land ಅಂತ ಹೇಳಿ ಪ್ರೈವೇಟ್ ಪಾರ್ಟಿ ಹೇಳ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್ ಇರಬಹುದು. ಅದು ಹೇಳಕ್ಕಾಗಲ್ಲ, ಯಾಕಂದ್ರೆ ಈ ಗ್ಯಾಪ್ ಅಲ್ಲಿ ಆ ಡಾಕ್ಯುಮೆಂಟ್ಸ್ ಗಳು ಏನಾಗಿದೆ ಅವಾಗ, ಈಗ ಎರ್ಸ್ಟ್ವೈಲ್ ಪೀರಿಯಡ್, ಯಾವ ಮಹಾರಾಜ ಪೀರಿಯಡ್ ಇವೆಲ್ಲ ಕನ್ಸ್ಟ್ರಕ್ಷನ್ಸ್ ಆಗಿದೆ, ಏನೇನು ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ಏನೇನಾಗಿದೆ ಅದೆಲ್ಲ ಈ ಸರ್ವೆ ಸಮೀಕ್ಷೆ ಮಾಡೋದ್ರಿಂದ ಏನಾಗುತ್ತೆ ನಮ್ಗೆ, ವಿತ್ ಇನ್ FRL ಒಳಗಡೆ ಬರ್ತಕ್ಕಂಥ ಯಾವ್ದಾದ್ರು ಪಟ್ಟಾ ಲ್ಯಾಂಡ್ಸ್ ಇದ್ರೆ, if it's a government land we are helpless.
88 years back.
ಏನೋ ಅವ್ರು ಎನ್ಕ್ರೋಚ್ ಮಾಡಿ ಲ್ಯಾಂಡ್ಸ್ ಎಲ್ಲ ಮಾಡ್ಕೊಂಡಿದ್ರೆ we can't able to provide any relief. But in the cases of ಎಲ್ಲೆಲ್ಲಿ ಪಟ್ಟಾ ಲ್ಯಾಂಡ್ಸ್ ಇದೆ, ಡಾಕ್ಯುಮೆಂಟೇಶನ್ಸ್ ಇದೆ, we need to give relief as per law, as per
Yes.
ನೀವೆಲ್ಲ ಸಹಾಯ ಮಾಡ್ತಾರೆ.
rules. ಅದನ್ನ ನಾವು ಮಾಡ್ಲೇಬೇಕಾಗ್ತದೆ. ಅದನ್ನ ನಾವು ಏನ್ ಮಾಡ್ತೀವಿ, ಆ ಕಾರ್ಡ್ ಎಲ್ಲ ಡ್ರಾ ಮಾಡ್ಬಿಟ್ಟು ಅಲ್ಲಿ ಆ ಪ್ಯಾಚಸ್ ಏನಿದೆ ಎಲ್ಲ ವಿತ್ ಕಲರಿಂಗ್ ಕೊಟ್ಟು ಡಿಮಾರ್ಕೇಶನ್ ಮಾಡಿ ಅದನ್ನ ನಮ್ಮ ಉನ್ನತ ಪ್ರಾಧಿಕಾರದ ಮುಂದೆ ಪ್ರೆಸೆಂಟೇಶನ್ ಮಾಡಿ ಅವ್ರಿಗೆ ಮನನ ಮಾಡಿ ಅವರ ಗಮನಕ್ಕೆ ತಂದು ಅಲ್ಲಿಂದ ನಾವು ಅವರ ಅನುಮೋದನೆ ಪಡ್ಕೊಂಡು ನಾವು ಮುಂದುವರಿಯೋದಕ್ಕೆ there is no issue. Anything beyond FRL, ಈಗ ಸಪೋಸ್ FRL to MWL ಇವ್ರು ಏನ್ ಮಾಡ್ತಾರೆ, ಮಾಡ್ಕೊಂತಾರೆ ಸರ್ ಬಂದಾಗಿದೆ. ಈಗ MWL ಕೇಸೇ ಬರೋದಿಲ್ಲ ಈಗ ನಮ್ಗೆ, ಯಾಕಂದ್ರೆ ಗೇಟ್ಸ್ ಬಂದ್ಮೇಲೆ ಇಶ್ಯೂನೇ ಬರಲ್ಲ ನಮ್ಗೆ. ಎನಿಥಿಂಗ್ ಇವರು ಅನಧಿಕೃತವಾಗಿ ವಿತ್ ಇನ್ FRL ಮಾಡ್ಕೊಂಡಿದ್ದಾರೆ ಅನಧಿಕೃತವಾಗಿ, we are helpless. ಸರ್ಕಾರದ ನಾವೇನು ರಿಲೀಫ್ ಕೊಡಕ್ಕಾಗಲ್ಲ, ಯಾಕಂದ್ರೆ ನಮ್ಮದೇ ಆಗಿ ಲ್ಯಾಂಡ್ ನೀವು ಉಳುಮೆ ಮಾಡ್ಕೊಂಡು ಅದನ್ನ
ಅಲ್ಲ, ರೈತ ಬಾಯ್ಬಿಟ್ಟು ಹೇಳ್ತಾರೆ.
ಪಾಪ ಬಾಯಿ ಬಿಟ್ಟೆ ಹೇಳ್ತಾರೆ
ಒಬ್ಬ ಅವನು ಹ್ಯಾಸ್ ಹೋಲ್ ಹಾರ್ಟೆಡ್ಲಿ ಅಗ್ರೀಡ್, ಸರ್ ಇದನ್ನ ನಾವು ಮಾಡ್ಕೊಂಡಿವಿ ಸರ್, ಇದಕ್ಕೇನಂತ. ಆ ತರ ಕೇಸಸ್ ಇದಾವೆ.
ಸರ್ಕಾರ ಜಮೀನು
ಆ ತರ ಕೇಸಸ್ ಇದೆ.
ಅಕ್ರಮ.
ಸಮ್ ಪಟ್ಟಾ ಲ್ಯಾಂಡ್ ಇರ್ತಕ್ಕಂಥ ಕೇಸಸ್ ಇರ್ಬೋದು. ಯಾವಾಗ ಗೊತ್ತಾಗುತ್ತೆ? ಡೀಟೇಲ್ ಸರ್ವೆ ಮಾಡಿ ಅವನ್ನ ರೆವಿನ್ಯೂ ರೆಕಾರ್ಡ್ ಜೊತೆ ನಾವು ಓವರ್ಲ್ಯಾಪಿಂಗ್ ಮಾಡ್ಬಿಟ್ಟು ಕರೆಕ್ಟ್ ಆಗಿದೆ ಅಂದ್ರೆ ನಮ್ಗೆ ಅದೊಂದು ಅಂಕಿಅಂಶ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾವು ರಿಲೀಫ್ ಕೊಡ್ಲೇಬೇಕಾಗ್ತದೆ. If it's a patta land, if it falls within FRL, we need to justify the situation. ಅದನ್ನ ಅಡ್ರೆಸ್ ಮಾಡಲೇಬೇಕಾಗ್ತದೆ. ಕಾನೂನು ಪ್ರಕಾರ, ನಿಯಮಾನುಸಾರ ಅದನ್ನ ನಾವು ಅಡ್ರೆಸ್ ಮಾಡ್ತೇವೆ. ಇದು ಒಟ್ಟಾರೆ ಶಾಸಕರು ಇದು ನಮಗೆ ಕಂಟಿನ್ಯೂಸ್ ಆಗಿ ಇದು ಮಾಡೋರು, ಸರ್ ನೀವೆಲ್ಲ ಒಂದು ಜಾಯಿಂಟ್ ಆಗಿ ಬಂದ್ಬಿಡಿ, will go to each and every area, seeing is believing, witness ಮಾಡ್ಬಿಟ್ಟು ನಮ್ಗೆ ಅದ್ರ ಪರಿಚಯ ಆಗ್ತದೆ, ಸಮಸ್ಯೆ ಪರಿಚಯ ಅಂತ ಹೇಳಿ ನಮ್ಗೆ ಇನ್ವೈಟ್ ಮಾಡೋರು. ನಾವು ನಮ್ಗೆ ಕಂಟಿನ್ಯೂಸ್ ಬೋರ್ಡ್ ಮೀಟಿಂಗ್ಸ್, ಬೇರೆ ಬೇರೆ ಮೀಟಿಂಗ್ಸ್, ಪ್ರೀ ಬಜೆಟ್ ಮೀಟಿಂಗ್ಸ್ ಎಲ್ಲ ಇದ್ದಿದ್ರಿಂದ ನಾವು ಕಾಲಾವಕಾಶ ಕೊಡಕ್ಕಾಗಿರ್ಲಿಲ್ಲ. ಇವತ್ತು ನಿಗದಿ ಮಾಡ್ಬಿಟ್ರು ಅವರು, ಸರ್ ಇವತ್ತು inspection has to happen sir, you should not get postponed ಅಂತ. ನಾವು ಸೋಮವಾರ ಅನ್ವರ್ಡ್ಸ್ ನಾನು ಸ್ವಲ್ಪ ಉದಯ್ಪುರ್ಗೆ ಹಾನರಬಲ್ ಡಿಸಿ
ಯಾಕೆ ಅರ್ಜೆಂಟ್ ಮಾಡಿದೆ ಅಂದ್ರೆ ತೂಬು ಎತ್ಬಿಟ್ಟಿದ್ದಾರೆ.
ಈಗ ನೀರು
ನೀರು ಹೋಗ್ತಾ ಹೋಗ್ತಾ
ನೀರು ಒಂದ್ ಅಡಿ ಕಮ್ಮಿ ಆಗಿದೆ.
ಹೋದ್ರೆ ಆ ಸಿನಾರಿಯೋ ನಮಗೆ ಕಾಣೋದಿಲ್ಲ.
ಹೋಗ್ತಾ ಹೋಗ್ತಾ ರಿವರ್ಸ್ ಗೊತ್ತಾಗಲ್ಲ ಅವಾಗ.
ಇಲ್ಲ ಸರ್, ಸಿಂಕ್ ಆಗಿದೆ ಸರ್ ನೀರು.
ವಾಟರ್ ಲೆವೆಲ್ ರಿಸೀಡ್ ಆಗ್ತಾ ಹೋದ್ರೆ we are unable to visualise the scenario.
ಅಲ್ಲ, ನಾನು ಇದೆ.
Judge ಮಾಡೋಕ್ಕಾಗಲ್ಲ, ಅಲ್ಲಿ ಏರಿಯಾ ಫಿಕ್ಸ್ ಆಗಿ.
ಅದೇ ಸೊ ಆ ಕಾಂಟೆಕ್ಸ್ಟ್ ಅಲ್ಲಿ ಇವತ್ತು ನಾವು ಕಂಡಕ್ಟೆಡ್ ಪಾರ್ಟ್ ಇನ್ಸ್ಪೆಕ್ಷನ್. ಇನ್ ಸ್ವಲ್ಪ ಪಾರ್ಟ್ ಇನ್ಸ್ಪೆಕ್ಷನ್ ಇದೆ, ಮುಗಿಸ್ಕೊಂಡು will go back.
Sir, is major problem ಏನಂದ್ರೆ ನಮ್ಗೆ ಈ ಡ್ಯಾಮಿಂದ ನಮ್ಮ ತಾಲೂಕಿನಲ್ಲಿ ನೀರು ಬಳಕೆ ಆಗ್ತಾ ಇಲ್ಲ ಸರ್. ನಾವು 25,000 ಎಕರೆ ಜಮೀನು ಕಳ್ಕೊಂಡಿದೀವಿ. 32 ಗ್ರಾಮ ಸ್ಥಳಾಂತರ ಆದವು, 18 ಗ್ರಾಮ ಭಾಗಶಃ ಸ್ಥಳಾಂತರ ಆಗಿದಾವೆ. ಇಷ್ಟೆಲ್ಲ ಪರಿಸ್ಥಿತಿ ಇದ್ರೆ ಕೂಡ
ಇನ್ನೊಂದು ಸರ್, ಈಗ ಮುಖ್ಯವಾದ ಪಾಯಿಂಟ್
ಅದು ಬರ್ತೀನಿ, ನೀವು ಕೇಳಿ ಅಂತಾನೆ ನಾನು
ನಮ್ಗೆ ನೀರು ಬಳಕೆ ಆಗ್ತಾ ಇಲ್ಲ. ಆಮೇಲೆ ಅಂಡರ್ ವಾಟರ್ ರೀಚಾರ್ಜ್ ಕೂಡ ಆಗ್ತಾ ಇಲ್ಲ ಸರ್.
ಅದೇ
ಇದರಿಂದ ಕೆರೆಗಳು, ಇದ್ರ ಮೇಲ್ಗಡೆ ಕೆರೆಗಳಿದಾವೆ. ಆ ಪಾಂಡ್ಗಳು ತುಂಬಿದ್ರೆ ಬೋರಲ್ಲಿ ನೀರ್ ಬರುತ್ತೆ ಸರ್.
ಅದೇ
ಇಲ್ಲಿ ತುಂಬಿದ್ರೆ ಕೂಡ ಬೋರಲ್ಲಿ ನೀರ್ ಬರ್ತಾ ಇಲ್ಲ. ಅದ್ರ ಪಕ್ಕದಲ್ಲಿ ಬೋರ್ ಹಾಕಿದ್ರು ನೀರು ಬರ್ತಾ ಇಲ್ಲ
ಈಗ ಸುಮಾರು ಹಳ್ಳಿ ಕಡೆ ನಾವು ಹೋದಾಗ ಆ ಇಶ್ಯೂ ರೈಸ್ ಮಾಡೋದು. ನಾವು ಸ್ಟಾರ್ಟಿಂಗ್ ಹಳ್ಳಿ ಬಂದು ಅಲ್ಲಿಂದ ಒಂದು ನಾಲ್ಕೈದು ಹಳ್ಳಿ ಎಲ್ಲಾ ಕಡೆ ನಾವು ಸಮಾಲೋಚನೆ ಮಾಡಿದಾಗ ಅವ್ರ ಡಿಮಾಂಡ್ ಏನಿದೆ, sir, we are the losers of the land, we have spared the land for the purpose of the dam, it is under submergence, vast area of Hosadurga taluk is under submergence, and the down stream ನವ್ರು ಏನಿದ್ದಾರೆ, ಡೌನ್ ಸ್ಟ್ರೀಮ್ ಇದು Hiriyur, they are reaping the benefit.
100% wash area ಅಲ್ಲ.
Sir. ಇಲ್ಲ.
So what benefits you are going to extend? ಅದಕ್ಕೆ ಇವ್ರ ಹತ್ರ ಒಂದು ಫಾರ್ಮ ಪ್ರೋಗ್ರಾಮ್ ಇದೆ ಸರ್. ನಮ್ಮ ಕೆಲವು ಟ್ಯಾಂಕ್ಸ್ ಇದಾವೆ, ಕಪಲ್ ಆಫ್ thanks. ಅದಕ್ಕೇನೋ ಸ್ವಲ್ಪ ನೀವು ಹಿನ್ನೀರಿನಿಂದ ಒಂದು LIS scheme ಮಾಡಿ, ಲಿಫ್ಟ್ ಇರಿಗೇಷನ್ ಸ್ಕೀಮ್ ಮಾಡಿ ನಮಗೆ ಕಾಂಪನ್ಸೇಟ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ನಮ್ಗೇನಂದ್ರೆ ಫಂಡಿಂಗ್ ಅಂಡ್ ಈ ಸ್ಕೀಮ್ ಮಾಡೋದಕ್ಕೆ ಹಣದ ಕೊರತೆ ಏನ್ ಬರೋದಿಲ್ಲ ನಮ್ಗೆ. ಯಾವ ಒಂದು ಕೆರೆಗಳು ತುಂಬಿದ್ರೆ ರೀಚಾರ್ಜ್ ಆಗುತ್ತೆ, ನೀರಾವರಿ ಆಗುತ್ತೆ, that is a different issue.
ನೀರು
Allocation issue ಇದೆ, ಅದನ್ನ ಗಮನಕ್ಕೆ ತಂದಿದ್ದಾರೆ.
Allocation of water
allocation ಈಗ ನಮಗೆ Krishna Water Dispute Tribunal award 1, award 2 ಅಂತ ನಮಗೆ ಬರುತ್ತೆ. ಆ ಇಶ್ಯೂ ಆಂಬಿಟ್ ಅಲ್ಲಿ ಈಗ ಅದು ನಾನು ಡಿಸ್ಕ್ಲೋಸ್ ಮಾಡಕ್ಕಾಗಲ್ಲ.
ಸರ್, ತಮಗೆ ಒಂದು
ಅದನ್ನ ನಾವು ವರ್ಕೌಟ್ ಮಾಡಿ ಒಂದ್ ಸ್ವಲ್ಪ ಸ್ಟಡಿ ಮಾಡಿ ಎಲ್ಲಿ ಇವ್ರಿಗೆ ಅದನ್ನ ನಾವು ಕಾಂಪನ್ಸೇಟ್ ಮಾಡ್ಬೋದು.
ಹೊಸದುರ್ಗಕ್ಕೆ 1 TMC ನೀರು ತಗೊಂಡ್ಬಿಟ್ಟಿದ್ವಿ ನಾವು, ರಿಸರ್ವ್ ಐತೆ, ಕಾಪಿ ಕೊಡ್ತೇನೆ.
Yes sir.
1 TMC, 1 TMC ನೀರಾದ್ರೂ ಬೇಕಾದಷ್ಟು ಆಗುತ್ತೆ.
Yes sir.
Anyway, sir is going to furnish some document, ನಮಗೆ ಕೊಡ್ತೀನಿ ಅಂತ ಹೇಳಿದ್ರೆ.
VV Sagar.
ಭದ್ರಾದಿಂದ
ಭದ್ರಾ ಒಟ್ಟು ಭದ್ರಾ
ಅಲ್ಲ, ಭದ್ರಾ ಮಾಡ್ಕೋಬಹುದು, ಎಲ್ಲಿಂದೆಲ್ಲಾರು ಆಗ್ಲಿ.
ನಮ್ಗೆ VV Sagar is a part of Bhadra, ಇದು ನಿಮ್ಮ Krishna valley.
Bhadra. Krishna
Krishna valley, this Veda valley Hagari ಅಂತೇಳಿ ತುಂಗಭದ್ರಾ ಸೇರುತ್ತೆ. Tungabhadra joins Krishna, Krishna joins your Bay of Bengal. See, this is all Krishna basin area. ಇವೆಲ್ಲ ಸಬ್ ಬೇಸಿನ್ಸ್ ಅಷ್ಟೇ. ಸೊ ಇವ್ರು ಅದನ್ನ ಕೊಡ್ಲಿ. Sir is firmly telling documents ಕೊಡ್ತೇನೆ ಅಂತ.
ಐತಲ್ಲನಪ್ಪ.
ಸೊ ನಾವು ಅದನ್ನ ಪರಿಶೀಲನೆ ಮಾಡ್ಬಿಟ್ಟು ಅದನ್ನ ಖಂಡಿತ ನಮ್ಗೆ ಅಲೋಕೇಶನ್ is the issue.
ನೀರಿಗೆ ಪಂಪಿಂಗ್ ಮಾಡ್ಕೊಂಡು
ಅದು ಸಿಕ್ತು ಅಂದ್ರೆ ಎಸ್ ಎಸ್
ಏನಾದ್ರು ಗೊತ್ತಾಗಿ
ಸರ್, ಅದೇ ನಮಗೆ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಈ ಡ್ಯಾಮ್ ಸುತ್ತ ಇರೋ ಅಂಥದ್ದೇ 29,000 ಹೆಕ್ಟೇರ್ ಪ್ರದೇಶ ನೀರಾವರಿಯಿಂದ ಹೊರಗುಳಿದಿದೆ ಸರ್. ಅದನ್ನು ನೀರಾವರಿ ಸೌಲಭ್ಯ ಕಲ್ಪಿಸ್ಕೊಡ್ಬೇಕು.
ಡೀಟೇಲ್ಸ್ ಲೆಕ್ಕ ಕೊಡ್ತೀನಿ ಸಾಹೇಬ್ರೆ. ಈಗ 2 ಪಾಯಿಂಟು ಕೆರೆಗಳಿಗೆ ನೀರು ಬಿಡೋದು, ಈ ಇದರಿಂದ ವಂಚಿದಿ ಭದ್ರಾ ಡ್ಯಾಮ್ನಿಂದ ನೀರು ಬರ್ತಾ ಇದೆ, ಅಪ್ಪರ್ ಭದ್ರದಿಂದ ಹೊರಕುಳ್ಕೊಂಡಿರ್ತಕ್ಕಂಥ ಭೂಮಿ ಏನಿದೆ ಈ ಏರಿಯಾ ಅಲ್ಲಿಗೆ ನೀರು ಕೊಡೋದು, ಅಲ್ಲಿ ನೀರು
29,000 ಹೆಕ್ಟೇರ್ ಈ ಡ್ಯಾಮ್ನ ಸುತ್ತ ಇರೋ ಜಾಗನೇ ಹೊರಗುಳಿದಿದೆ ಸರ್, ಆ ನೀರಾವರಿಯಿಂದ ಹೊರಗುಳಿದಿದೆ.
ಈಗ ಸರ್ ಹತ್ರ ನಾವು ಅವೆಲ್ಲ ಮನವಿ ತಗೊಂಡು ಅವ್ರೇನೇನು ಕೊಟ್ಟಿದ್ದಾರೆ.
ಕೊಡೋದು. ಇವೆರಡು ಕೆಲಸ
ಈಗ ಒಂದೇನಂದ್ರೆ ಅಪ್ಪರ್ ಭದ್ರಾದಲ್ಲಿ maximum benefit is going to Hiriyur, second beneficiary is Hosadurganu ಕೊಟ್ಟಿದ್ದೀವಿ ಸರ್.
ಝೀರೋ ಸರ್.
ಅಲ್ಲ ಅಲ್ಲಲ್ಲ,
0 0.
ಇಲ್ಲ ಇಲ್ಲ ಇಲ್ಲ,
ಸೆಕೆಂಡ್ ಅಲ್ಲ, ಡ್ಯಾಮ್ ಇಂದ.
ಡ್ಯಾಮಿಂದ ಸರ್, ನಾವು ಝೀರೋ
Dam ಅಲ್ಲ, ಮೈಕ್ರೋ ಇರಿಗೇಷನ್.
ಈಗ ಈ ನೋಡಿ ನಿಮ್ಮ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅಂದಾಗ
ಈಗ ಸರ್ ತಾವು ಹೇಳ್ತಿರೋದು ಈಗ ಅಪ್ಪರ್ ಭದ್ರದಿಂದ ಹೇಳ್ತಿದ್ರ, ಡ್ಯಾಮಿಂದ ನಮಗೆ ಝೀರೋ.
ಇಲ್ಲ ಡ್ಯಾಮ್ ಇಂದ
ಡ್ಯಾಮ್ ಸರ್. ನಾವು
ಡ್ಯಾಮಿಂದ ಝೀರೋ.
ಸಿ
100 ವರ್ಷದಿಂದ ಸ್ಯಾಕ್ರಿಫೈಸ್ ಮಾಡಿದೀವಿ ಸರ್, ಡ್ಯಾಮಿಂದ ಒಂದು ತೊಟ್ಟನು ಉಪಕಾರ ಆಗಿಲ್ಲ ನಮಗೆ.
ಒಂದು ಒಂದು ಇಲ್ಲ ಇಲ್ಲ ಇಲ್ಲ, of course I agree with the situation. Dam ಇಂದ ಅವ್ರಿಗೆ ಡೌನ್ ಸ್ಟ್ರೀಮ್ ರೈಪೇರಿಯನ್ಸ್ ಅನುಕೂಲ ಆಗಿದೆ, ಇಲ್ಲ ಆಗಿಲ್ಲ. ಇದನ್ನ sir is going to get us some document. ಅದನ್ನ ನಾವು ನೋಡ್ಬಿಟ್ಟು ಒಂದು if allocation confirm ಆದ್ರೆ project is not a difficult thing. In course of ಯಾವುದೋ ಒಂದು ಟೈಮಲ್ಲಿ ನಾವು ಫಂಡ್ ಮಾಡಿ ಮಾಡಬಹುದು. ಬಟ್ ಯಾವುದು ಈಗ ನಿಮ್ಗೊಂದು ಕ್ಯಾಮ್ರಾ ಇದ್ರೆ ರೀಲ್ ಬೇಕು. I may be having 10 lakhs worth of camera, 1000 ರುಪೀಸ್ಗೆ reel ಇಲ್ಲ ಅಂದ್ರೆ ನಾನು I can't shoot the film. So ಇದು ಅಲೋಕೇಶನ್ ಅನ್ನೋದು ನಿಮ್ಮ ಇವರಿಂದ ಆಗಿದೆ.
ಎರಡರ ಬಗ್ಗೆ ಸೇತುವೆ ಆಗ್ಬೇಕಲ್ಲಪ್ಪ ಅಂತ ಖುಷಿ ಆಗ್ತಿರಲ್ಲ, ಹೇಳ್ರಿ ಈಗ ಮಾಡ್ಕೊಡೋದು ಬಂದಾಗ.
ಊರೆಲ್ಲ ಯಾವ ಊರವ್ರು ಇವರು?
ರೋಡು ಬ್ರಿಡ್ಜು
ಮಾಡೋಣ ಸರ್.
ಮಾಡ್ಕೆರೆ ರೋಡಿಂದ ಅತ್ತಿಮಗ್ಗವರೆಗೆ ಕನೆಕ್ಟಿವಿಟಿ ರೋಡ್ ಕಂಪ್ಲೀಟ್ ಮುಳುಗೋಗಿದೆ.
ಇಲ್ಲ, ಅದೇ
ಮುದ್ದೇನೈತಿ ಊರವ್ರು ಅನ್ಕೊಳಂಗಿಲ್ಲ.
ಮಾಡೋಣ ಸರ್. ಈ ಮೂಲ ಸೌಕರ್ಯ ನಮ್ಗೇನು ಸಮಸ್ಯೆ ಆಗಿದೆ
ಅತ್ತಿಮಗ್ಗೆ ಆಮೇಲೆ ಕೆರೆಗಳಿಗೆ ನೀರು, ಜಮೀನಿಗೆ ನೀರು.
ಯಾವ ಮುದ್ದೈನಟ್ಟಿನ ಸರ್?
ಮುದ್ದೇನಹಟ್ಟಿ
ನೀರು 50 ಮೀಟರ್ ದೂರ ಇಲ್ಲ ಸರ್, ಆದರೂ ರೈತರ ಸಮಸ್ಯೆ ನೀರಿನ.
ಊರ್ ಪಕ್ಕದಾಗ ಕೆರೆ ಐತೆ, ನೀರ್ ಕೊರೆದ್ರು ಊರಿಗೆ
ಪಂಚಾಯತಿ ಬರಕ್ಕೆ ಜಾಗ ಇಲ್ಲ, ಸುತ್ತರ್ಕೊಂಬರ್ಬೇಕೆಲ್ಲ.
ಒಳಭಾಗಕ್ಕೆ ಏನಾದ್ರು ಬಂದ್ರೆ ನಿಮಗೆ ಆ ಪಟ್ಟಾ ಲ್ಯಾಂಡು, ಆ ಡಾಕ್ಯುಮೆಂಟೇಶನ್ಸ್ ಏನಾದ್ರು ಇದ್ರೆ 100% ನಿಮಗೆ ಶಾಸಕರೇ ಕಾಂಪನ್ಸೇಷನ್ ಕೊಡಿಸ್ತಾರೆ.
ಕೊಡಿಸ್ತಾರೆ, ದುಡ್ಡು ಕೊಡಿಸ್ತಾರೆ.
ನೀವು ರೆಕಾರ್ಡ್ಸ್ ಅನ್ನ ಬಿಲ್ಡ್ ಮಾಡಿ, ಗೊತ್ತಾಯ್ತೇನ್ರಿ? ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಬಿಡಿ ನೀಟಾಗಿ. ಅಥವಾ ಬಿಟ್ಟು ಹೋಗಿರ್ಬೋದು ಅಥವಾ ಏನಾಗಿದೆ, ಅದಕ್ಕೆ ನಿಮ್ಗೊಂದು ಪ್ರೂಫ್ ನೆಕ್ಸ್ಟ್ ನಿಮ್ಮ ಈ ಬ್ರಿಡ್ಜಸ್, ರೋಡ್ಸ್ ಇದೆಯಲ್ಲ, ನಿಮ್ ಒಂದೇ ಅಂತ ಅಲ್ಲ, ಈ ಕಂಪ್ಲೀಟ್ ಒಂದು
ಅಯ್ಯ ಸುಮ್ಕೆ ನೀನು ಗ್ರಾಮದ ಸುದ್ದಿಲ್ಲ. ಯಾವ ಗ್ರಾಮದ ಮಾತಾಡ್ತೀವಿ? ಬರೀ ನೀರಿನ.
ಕಂಪ್ಲೀಟ್ ಅವ್ರದೇ ಒಂದು ಆ ಊರು ಈ ಊರು ಬೇಡ, ಎಲ್ಲ ಮಾಡ್ಕೊಂಡು
ಸರ್ಕ್ಯೂಟ್, ಈ ಸರ್ಕ್ಯೂಟೇ ಮಾಡ್ತೀವಿ. ಯಾಕಂದ್ರೆ ಒಬ್ರು ಬಂದು ಒಬ್ರು ಬಂದು ನಾವು ಮಾಡಕ್ಕಾಗಲ್ಲ. ಈ ಸರ್ಕ್ಯೂಟೇ ಮಾಡಿ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ತರನೇ ಮಾಡ್ತೀವಿ, ಸರ್ವೆ ಮಾಡಿ ಪರ್ಮನೆಂಟ್ ಆಗಿ.
ಪರ್ಮನೆಂಟ್ ಆಗಿ.
ಈ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳ ತಾಂತ್ರಿಕ ಸಲಹೆಗಾರರಾದ ಜಯಪ್ರಕಾಶ್, ವಿಶ್ವೇಶ್ವರಯ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಸಣ್ಣಚಿತ್ತಯ್ಯ, ವಿಶ್ವೇಶ್ವರಯ್ಯ ಜಲ ನಿಗಮದ ಸಲಹಾ ಸಮಿತಿ ಸದಸ್ಯ ಚಲುವರಾಜ್, ಎಇಇ ಸುರೇಶ್, ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಜಪ್ಪ, ಶಾಸಕರ ತಾಂತ್ರಿಕ ಸಲಹೆಗಾರ ಕೆಸಿ ನಿಂಗಪ್ಪ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ಇಸ್ಮಾಯಿಲ್, ಜವಳಿ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷ ಗೋ ತಿಪ್ಪೇಶ್, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅನೇಕ ರೈತರು, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು.